Hi friends, welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ಇವತ್ತು ನಾನೀಗ ನಮ್ಮ ಊರಿನ ಶಾಪ್ ಅನುಶ್ರೀ ಹೋಮ್ ಪ್ರಾಡಕ್ಟ್ ಅಂತ, ಇಲ್ಲಿ ಸಸ್ಯಾಹಾರಿ ಅಡುಗೆ, ಸಿಹಿ ತಿಂಡಿ, ಖಾರ ತಿಂಡಿ, ಕ್ಯಾಟ್ರಿಂಗ್ ಎಲ್ಲ ಏನಾದರೂ ಇದ್ದರೆ ಹೇಳ್ಬೋದು. ನಾನೀಗ ಇಲ್ಲಿಗ ರೀಸೆಂಟಾಗಿ ಮಸಾಲ್ ಪುರಿ, panipuri, ಸೇವ್ ಪುರಿ, ದಹಿ ಪುರಿ, ಗೋಬಿ ಮಂಚೂರಿ, ಗೋಬಿ ಚಿಲ್ಲಿ, ಮಶ್ರೂಮ್ ಮಂಚೂರಿ ಮತ್ತು ಪನ್ನೀರ್ ಮಂಚೂರಿ ಅಂತ ಒಂದು ಸ್ಟಾರ್ಟ್ ಮಾಡಿದ್ದಾರೆ. ನಾನೀಗ panipuri ತಿಂದೆ, ಟೇಸ್ಟ್ ಒಳ್ಳೆ ಇತ್ತು ಟೇಸ್ಟ್. ಅಂದರೆ panipuri ನಾನು ಪುತ್ತೂರಲ್ಲೆಲ್ಲ ಅಂದರೆ ಟೇಸ್ಟ್ ನೋಡ್ತಾ ಇರ್ತೇನೆ. ಅದು ಉತ್ತರ ಪ್ರದೇಶದವರು ಗೋಲ್ಗೊಪ್ಪ ಅಂತ ಗೋಲ್ಗಪ್ಪ ಅಂತ ಮಾಡ್ತಾರೆ. ಹಾಗೆ ಈಗ ನಾನು ಮಸಾಲ್ ಪುರಿ ತಗೊಂಡೆ ನೋಡಿ. ಮಸಾಲ್ ಮಸಾಲ್ ಪುರಿ ನಿಮ್ಮ ಎದುರು ಒಂದು ಟೇಸ್ಟ್ ನೋಡ್ತೇನೆ ಹೇಗಾಗಿದೆ ನೋಡುವ. ಬಿಸಿ ಉಂಟು, ಟೇಸ್ಟ್ ಒಳ್ಳೆ ಉಂಟು. ನಮ್ಮ ಊರಿನ Punacha ಊರಲ್ಲಿ ಫಸ್ಟ್ ಇಲ್ಲಿ ಸ್ಟಾರ್ಟ್ ಮಾಡಿದ್ದು ಇವರು. ಅಂದರೆ panipuri, ಮಸಾಲೆ ಪುರಿ ಈ ಈ ರೀತಿ ಇದೆಲ್ಲ ಟೇಸ್ಟ್ ಒಳ್ಳೆ ಇದೆ. ಈ ಕಡೆ ನಮ್ಮ ಊರಿಗೆ Punacha ಕ್ಕೆ ಬಂದರೆ ನೀವು ಸಹ ಬಂದು ಟ್ರೈ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡ್ತಾಯಿರಿ. ಇಲ್ಲಿಗೆ ಇವತ್ತಿದು ಒಂದು ವಿಡಿಯೋನು ಸ್ಟಾಪ್ ಮಾಡ್ತೇನೆ. ಬಾಯ್. ಇನ್ನೊಂದು ಹೊಚ್ಚ ಹೊಸ ವಿಡಿಯೋಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಚಿಲ್ಲಾಗಿರಿ, ಬಿಂದಾಸ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಬಾಯ್. ಹೇಗುಂಟು ಟೇಸ್ಟ್ ಗೋಬಿ ಮಂಚೂರಿ?
ಸೂಪರ್.
ಟೇಸ್ಟ್ ಒಳ್ಳೆ ಇದೆ ಅಲ್ಲ? ನಿಮ್ಮುಂಟು ಗೋಬಿ ಮಂಚೂರಿ ಹೇಗಿದೆ ಟೇಸ್ಟ್? ಒಳ್ಳೆ ಇದೆ ಅಲ್ಲ?
ಸೂಪರ್, ಒಳ್ಳೆ ಐಟಮ್ ಎಲ್ಲ ಒಳ್ಳೆದಿದೆ.
ಆಯ್ತು. ನೀವು ಏನು ತಗೊಂಡ್ರಿ?
ನಾನು ಸಹ ಗೋಬಿ ಮಂಚೂರಿ ತಕೊಂಡೆ.
ಹಾಂ ಹಾಂ
ಇವತ್ತಿನ ಸ್ಪೆಷಲ್ ಗೋ ಗುಜ್ಜೆ ಗೋಬಿ ಮಂಚೂರಿ.
ಮತ್ತೆ ನ್ಯಾಚುರಲ್
ಹಾಂ ಗುಜ್ಜೆ ಗುಜ್ಜೆ ಇದೆ ಅಲ್ಲ?
ಹಾ, ಹಾಗೆ ನ್ಯಾಚುರಲ್ ಎಲ್ಲ,
ನ್ಯಾಚುರಲ್.
ಹಾಂ ಟೇಸ್ಟ್ ಹಾಂ ಹಾಗೆ thank you friends.
ಹಾಗೆ ಸೂಪರ್ ಇತ್ತು. ಎಲ್ಲರೂ ಬನ್ನಿ ನೋಡಿ ಟೇಸ್ಟ್ ಸಹ.
ಈಗ ಇನ್ನೊಂದು ಗುಜ್ಜೆದು ಮಂಚೂರಿ ಟ್ರೈ ಮಾಡಿ ನೋಡ್ತಾ ಇದ್ದೇನೆ ಟೇಸ್ಟ್. ಗುಜ್ಜೆದು ಮಂಚೂರಿ ನಾನು ಇವತ್ತೀಗ ಫುಲ್ ಎಂತೆಲ್ಲ ತಗೊಂಡೆ ಅಂದರೆ panipuri ಮತ್ತು ಮಸಾಲೆ ಪುರಿ ಮತ್ತು ಗುಜ್ಜೆದು ಮಂಚೂರಿ. ಈಗ ಮೂರನೇದು ಟ್ರೈ ಮಾಡ್ತಾ ಇದ್ದೇನೆ ಇಲ್ಲಿ ನಮ್ಮ ಊರಿನ ಊರಿನ ಶಾಪ್. ಹಾಗೆ ಅವರು ನಮಗೆ ಪ್ರೀತಿಯಿಂದ ಕೊಡ್ತಾರೆ, ನಾವು ಪ್ರೀತಿಯಿಂದ ತಗೊಳ್ತೇವೆ. ಹಾಗೆ ಈಗ ನೋಡಿ, ಇದು ಗುಜ್ಜೆ ಮಂಚೂರಿ. ಈಗ ಟೇಸ್ಟ್ ನೋಡ್ತಾನೆ, ನಿಮ್ಮ ಎದುರೇ ಕಣ್ಣಾರೆ ಹೇಗಿದೆ ಅಂತ ಟೇಸ್ಟ್ ನೋಡಿ ಹೇಳ್ತಾನೆ. ಒಳ್ಳೆ ಉಂಟು ಟೇಸ್ಟ್ ನಿಜವಾಗಿ ಸಹ. ಸುಮ್ಮನೆ ವೀಡಿಯೋಕ್ಕೆ ಅಂತ ಸುಮ್ಮನೆ ಹೇಳ್ತಾ ಇಲ್ಲ, ನಿಜವಾಗಿ ಸಹ ಟೇಸ್ಟ್ ಒಳ್ಳೆ ಉಂಟು. ನಮ್ಮ ಊರಿಗೆ ಬಂದರೆ, Punacha ಕ್ಕೆ ಬಂದರೆ ಇಲ್ಲೇ ಪೆಟ್ರೋಲ್ ಪಂಪು, Punacha ದ petrol pump left side shop ಇರುವ ಜಾಗ. ಈಗ ಗುಜ್ಜೆ ಸೀಸನ್, ಹಲಸಿನ ಗುಜ್ಜೆ ಸೀಸನ್, ಹೀಗಾಗಿ ಗುಜ್ಜೆದು ಮಂಚೂರಿ ಸ್ಪೆಷಲ್.